darshan ಅಂಡ್ ಗ್ಯಾಂಗ್ನ ಜಾಮೀನಿನ ವಿಚಾರ ಏನ್ ನಡೀತಾ ಇದೆ? ಹಾಗಿದ್ರೆ ಜಾಮೀನಿಗಾಗಿ darshan ಗ್ಯಾಂಗ್ ಹರಸಾಹಸ ಪಡ್ತಾ ಇರುವಂತದ್ದು. ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಅಂಧರಾಗಿ ಜೈಲು ಪಾಲಾಗಿ 94 ದಿನಗಳಿಂದ ಜೈಲುವಾಸ ಅನುಭವಿಸ್ತಾ ಇದ್ದಾರೆ darshan. darshan ಮತ್ತು ಪವಿತ್ರಾ ಗೌಡ A1 ಮತ್ತು A2, A1 ಆರೋಪಿ ಪವಿತ್ರ ಮತ್ತು A2 ಆರೋಪಿ darshan ಇಬ್ಬರೂ ಕೂಡ ಜಾಮೀನಿಗಾಗಿ ಕೋರಿ ಅರ್ಜಿಯನ್ನ ಹಾಕೊಂಡಿದ್ದಾರೆ. ವಕೀಲ ಸುನಿಲ್ ಕುಮಾರ್ ಮೂಲಕ darshan ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಜೊತೆಗೆ ವಕೀಲ ಟಾಮಿ ಸೆಬಾಸ್ಟಿಯನ್ ಮೂಲಕ A1 ಆರೋಪಿಯಾಗಿರುವಂತಹ ಪವಿತ್ರಾ ಗೌಡ ಜಾಮೀನಿಗಾಗಿ ಅರ್ಜಿ ಹಾಕೊಂಡಿದ್ದಾರೆ. CCH 57ನೇ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ನಡೆಯುತ್ತೆ. darshan ಪರ ಹಿರಿಯ ವಕೀಲರಾದಂತಹ CV Nagesh ಅವರು ವಾದವನ್ನು ಮಂಡಿಸಲಿದ್ದಾರೆ. ಅದರ ಜೊತೆಗೆ ಕೋರ್ಟ್ ಈಗಾಗಲೇ ಆಕ್ಷೇಪಣೆ ಸಲ್ಲಿಸೋದಕ್ಕಿಂತ ಅವಕಾಶವನ್ನ SPPಗೆ ಕೊಟ್ಟಿರುವಂತದ್ದು. ಹಾಗಾಗಿ SPP Prasanna Kumar ಅವರು ಈ ಆರೋಪಿಗಳ ಜಾಮೀನು ಅರ್ಜಿಗೆ ಆಕ್ಷೇಪಣೆಯನ್ನ ಸಲ್ಲಿಸುವಂತಹ ಸಾಧ್ಯತೆಗಳಿದೆ. ವೆರಿ ಇಂಟ್ರೆಸ್ಟಿಂಗ್, ಕುತೂಹಲ ಮೂಡಿಸ್ತಾ ಇದೆ. ಏನು ವಾದ ಪ್ರತಿವಾದಗಳು ನಡಿಬಹುದು, ಯಾವೆಲ್ಲ ಗ್ರೌಂಡ್ಸ್ ಮೇಲೆ ತಮಗೆ ಜಾಮೀನನ್ನ ಕೊಡಬೇಕು ಅಂತ darshan ಪರ ವಕೀಲರು ವಾದವನ್ನ ಮಂಡಿಸ್ತಾರೆ. ಅದಕ್ಕೆ SPPಯ ಆಕ್ಷೇಪಣೆ ಏನಾಗಿರುತ್ತೆ? ಯಾಕಂದ್ರೆ ಈ ಪ್ರಕರಣ ಬೆಳಕಿಗೆ ಬಂದ ದಿನದಿಂದಲೂ ಕೂಡ ನಾವು ನೋಡ್ತಾ ಇದ್ದೀವಿ ಏನೇನು ಸಾಕ್ಷ್ಯಗಳು ಸಿಕ್ಕಿವೆ, ಯಾವೆಲ್ಲ ರೀತಿಯ ತನಿಖೆ ವಿಚಾರಣೆ ನಡೆದಿದೆ, ಚಾರ್ಜ್ ಶೀಟ್ನಲ್ಲಿ ಏನು ಅಂಶಗಳು ಅಡಕಾಗಿದೆ ಅಂತನ್ನ. ಈಗ ಕಿಲ್ಲಿಂಗ್ ಸ್ಟಾರ್ darshan ಪರ ವಕೀಲರು ಏನು ವಾದ ಮಾಡ್ತಾರೆ? ರೇಣುಕಾಸ್ವಾಮಿ ಕೊಲೆಯಲ್ಲಿ darshan ಪಾತ್ರ ಏನೂ ಇಲ್ಲ, darshan ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯ ಇಲ್ಲ ಅಂತ darshan ಪರ ವಕೀಲರು ವಾದ ಮಾಡುವ ಸಾಧ್ಯತೆ ಇದೆ. ಕೇವಲ ಇತರೆ ಆರೋಪಿಗಳೇನಿದ್ದಾರೆ, ಉಳಿದ 16 ಆರೋಪಿಗಳ ಅವರ ಹೇಳಿಕೆಯನ್ನು ಆಧರಿಸಿ darshan ಅವರನ್ನ ಬಂಧಿಸಲಾಗಿದೆ. ಆದ್ರೆ darshan ರೇಣುಕಾಸ್ವಾಮಿ ಕೊಲೆಯಲ್ಲಿ ಭಾಗಿಯಾಗಿಲ್ಲ ಅಂತ ವಕೀಲ ಸುನಿಲ್ ಕುಮಾರ್ darshan ಪರವಾಗಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡನೇ ಆರೋಪಿ darshan ಪರವಾಗಿ ಜಾಮೀನು ಅರ್ಜಿಯನ್ನ ಸಲ್ಲಿಸಿರೋದು. ಜಾಮೀನು ಅರ್ಜಿಯಲ್ಲಿರುವಂತಹ ಅಡಕಾಗಿರುವ ಅಂಶಗಳು, ಇವತ್ತು ನಡೆಯುವಂತಹ ವಾದ, ಇವೆಲ್ಲವೂ ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಆರಂಭದ ದಿನದಿಂದಲೂ ಕೂಡ ಏನೇನ್ ಬೆಳವಣಿಗೆಗಳಾಯಿತು ಅನ್ನೋದ್ರ ಇಂಚಿಂಚು ಡೀಟೇಲ್ಸ್ ಅನ್ನ Asianet Suvarna News ನಮ್ಮ ವೀಕ್ಷಕರೆದುರಿಗೆ ಇಡ್ತಲೇ ಬರ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, 94 ದಿನ ಆಯ್ತು darshan ಜೈಲು ಪಾಲಾಗಿ. ಚಾರ್ಜ್ ಶೀಟ್ ಸಲ್ಲಿಕೆ ಆದ ತಕ್ಷಣ ಜಾಮೀನಿಗೆ ಹಾಕೋತಾರೆ ಅನ್ನೋ ಅನ್ಕೊಂಡಿದ್ವಿ, ಈಗ ಹಾಕಿದ್ದಾರೆ. ಆದ್ರೆ ಆ ಜಾಮೀನಲ್ಲಿರುವಂತಹ ವಿಚಾರ ಜೊತೆಗೆ ಅದಕ್ಕೆ ಬರುವಂತಹ ಆಕ್ಷೇಪಣೆಗಳು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇಷ್ಟು ಸಾಕ್ಷ್ಯಗಳು ಸಿಕ್ಕ ಮೇಲೂ ಕೂಡ ಜಾಮೀನು ಸಿಗೋ ಚಾನ್ಸಸ್ ಇದೆಯಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಆದ್ರೆ ಏನ್ ವಾದ ಆಗಬಹುದು ಅಂತ, ಏನ್ ಗ್ರೌಂಡ್ಸ್ ಮೇಲೆ ಜಾಮೀನು ಕೇಳ್ತಿದ್ದಾರೆ?
ಪ್ರತಿಮಾ, ಏನು A2 ಆರೋಪಿ darshan ಮತ್ತು A1 ಆರೋಪಿ ಪವಿತ್ರಾ ಗೌಡ ಸೇರಿದಂತೆ ಕೆಲವು ಆರೋಪಿಗಳು ಏನು ಸೆಷನ್ ಕೋರ್ಟ್ ಮುಂದೆ ಅಂದರೆ ಜಾಮೀನನ್ನು ಕೋರಿ ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಅದರಲ್ಲಿ ವಿಶೇಷವಾಗಿ 2 ದಿನಗಳ ಹಿಂದೆ ಅಂದರೆ ಶನಿವಾರ ಆ ವಕೀಲ ಸುನೀಲ್ ಕುಮಾರ್ ಅವರ ಮೂಲಕ ನಟ darshan ಜಾಮೀನು ಕೋರಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾನೆ. ಆ ಅರ್ಜಿಯಲ್ಲಿ ಸಾಕಷ್ಟು ಅಂಶಗಳನ್ನು ಉಲ್ಲೇಖವನ್ನು ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಹೇಳ್ತಾ ಇರುವಂಥದ್ದು ಅಂದರೆ ನನಗೂ ಈ ಒಂದು ಕೊಲೆಗೂ ಸಂಬಂಧ ಇಲ್ಲ, ನಾವು ಯಾವುದೇ ತಪ್ಪನ್ನು ಮಾಡಿಲ್ಲ ಅನ್ನುವಂಥದ್ದು. ಮತ್ತು ಇತರೆ ಆರೋಪಿಗಳ ಒಂದಷ್ಟು ಹೇಳಿಕೆಗಳನ್ನು ಆಧರಿಸಿ ಏನೋ ತಮ್ಮ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ ಹೊರತು darshan ನೇರವಾಗಿ ಭಾಗಿಯಾಗಿರುವಂಥಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ ಅನ್ನುವಂಥದ್ದು. ಮತ್ತು ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳಿದೆ ಅಂತೇಳಿ ಚಾರ್ಜ್ ಶೀಟಲ್ಲಿ ಹೇಳಲಾಗ್ತಾ ಇರುವಂಥದ್ದು. ಅದೆಲ್ಲವೂ ಕೂಡ ಕ್ರಿಯೇಟೆಡ್ ಎವಿಡೆನ್ಸ್ಗಳು ಅನ್ನುವಂಥ ಪ್ರಮುಖವಾದ ವಾದವನ್ನು ಇಟ್ಕೊಂಡಿದ್ದಾರೆ. ಮತ್ತು ಇಡೀ ಚಾರ್ಜ್ ಶೀಟನ್ನು ಅವರು ಅಧ್ಯಯನ ಮಾಡಿ ಅದರಲ್ಲಿ ಏನೆಲ್ಲ ಒಂದಷ್ಟು ಲೂಪೋಲ್ಗಳಿದೆ ಅದಕ್ಕೆ ಸಂಬಂಧಪಟ್ಟಂತೆ ಐಡೆಂಟಿಫೈ ಮಾಡಿ ಅದರ ಮೇಲೆ ಅಂದರೆ ಅರ್ಜಿಯನ್ನು ಸಲ್ಲಿಸಲಾಗಿದೆ ಅನ್ನುವಂಥದ್ದನ್ನ ಅನ್ನುವಂಥ ಮಾಹಿತಿಗಳು ನಮಗೆ ಲಭ್ಯ ಆಗ್ತಾ ಇರುವಂಥದ್ದು. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ಅವರ ಪರವಾಗಿ ಏನು ಸುನೀಲ್ ಕುಮಾರ್ ಈಗ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಮತ್ತು ಈ ಒಂದು ಅರ್ಜಿಗೆ darshan ಅವರ ಪರವಾಗಿ CV Nagesh ಅವರು ಹಿರಿಯ ವಕೀಲರು ಕೋರ್ಟ್ ಮುಂದೆ ಒಂದು ವಾದವನ್ನು ಬಂದು ಮಂಡಿಸಲಿರುವಂಥ ಸಾಧ್ಯತೆ ಇರುವಂಥದ್ದು. ಆ ಸಂದರ್ಭದಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖವನ್ನು ಮಾಡ್ತಾರೆ, darshan ಯಾವ ಯಾವ ಅಂಶಗಳನ್ನ ಇಟ್ಟುಕೊಂಡು ಬಚಾವ್ ಮಾಡಿಸ್ತಾರೆ ಅನ್ನುವಂಥದ್ದು ಕೂಡ ಒಂದಷ್ಟು ಅಂಶಗಳಿರುವಂತಹದ್ದು. ಮತ್ತೆ ಇವತ್ತು ಏನು ಶನಿವಾರ ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ಕೇವಲ SPP ಅವರಿಗೆ ಒಂದು ನೋಟಿಸನ್ನು ಜಾರಿ ಮಾಡುವ ಮೂಲಕ ಆಕ್ಷೇಪಣೆ ಸಲ್ಲಿಸಿ ಅಂತೇಳಿ SPPಗೆ ಒಂದು ನೋಟಿಸನ್ನು ಕೊಡಲಾಗಿತ್ತು. ಇವತ್ತು SPP ಅವರು ಬಂದು ಹಾಜರಾಗಬೇಕು, ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಅವರಿಗೆ ಅವಕಾಶವನ್ನು ಕೊಟ್ಟಿರುವಂಥದ್ದು. ಆದರೆ ನಮಗೆ ಸಿಗ್ತುವಂಥ ಮಾಹಿತಿ ಪ್ರಕಾರ ಅರ್ಜಿಯ ಪ್ರತಿ ಇನ್ನು ಕಾಮಾಕ್ಷಿಪಾಳ್ಯ ಪೊಲೀಸರಿಗಾಗಲಿ SPP ಅವರಿಗಾಗಲಿ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿರುವಂಥದ್ದು. ಇವತ್ತು ಬಂದು ಅರ್ಜಿಯ ಪ್ರತಿ ಮತ್ತು ಆ ನೋಟಿಸನ್ನು ಪಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದಿಷ್ಟು ಸಮಯಾವಕಾಶವನ್ನು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಸಮಯಾವಕಾಶವನ್ನು ಕೋರಬಹುದು ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಏಕೆಂದರೆ ಈ ಒಂದು ಪ್ರಕರಣ ಅತ್ಯಂತ ಗಂಭೀರವಾದಂಥ ಪ್ರಕರಣ. 3991 ಪುಟಗಳ ಚಾರ್ಜ್ ಶೀಟ್ ಅನ್ನು ಹಾಕಿದ್ದಾರೆ. darshan ಪಾತ್ರ ಅತ್ಯಂತ ದೊಡ್ಡದಾಗಿರುವಂಥದ್ದು. ಅದೆಲ್ಲವನ್ನೂ ಸೇರಿಸಿ ಒಂದು ಆಕ್ಷೇಪ ವಿಸ್ತೃತವಾದಂಥ ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗಿರುವಂಥದ್ದು. ಹಾಗಾಗಿ ಆಕ್ಷೇಪಣೆಯನ್ನು ಸಿದ್ಧಪಡಿಸಲಿಕ್ಕೆ SPP ಅವರು ಒಂದಷ್ಟು ಸಮಯಾವಕಾಶವನ್ನು ಕೇಳುವಂಥ ಸಾಧ್ಯತೆಗಳಿರುವಂತಹದ್ದು. ಸೊ ಇದು darshan ವಿಚಾರವಾದರೆ, ಇನ್ನೊಂದು ಪವಿತ್ರ
ಅಂದ್ರೆ ರಮೇಶ್, ತಾವ್ ಹೇಳೋ ಪ್ರಕಾರ ಇವತ್ತು ನಾವೇನ್ ಅನ್ಕೊಂಡಿದೀವಿ, ಜಾಮೀನಿಗೆ ಅರ್ಜಿ ಹಾಕಿದ್ದಾರೆ, SPP ಆಕ್ಷೇಪಣೆಯನ್ನ ಸಲ್ಲಿಸ್ತಾರೆ, ಇವತ್ತೇನೋ ವಿಚಾರಣೆ ನಡೆದು ಏನು ಅಂತ ತೀರ್ಪು ಬಂದ್ಬಿಡುತ್ತೆ ಅಂತ ಹಾಗೆ ಸಾಧ್ಯ ಇಲ್ಲ ಅನ್ನೋದಂದ್ರೆ ಇನ್ನೂ ಬಹಳಷ್ಟು ದಿನಗಳ ಕಾಲ ಇದು ನಡ್ಕೊಂಡು ಹೋಗುವಂತಹ ಚಾನ್ಸಸ್ ಇರುತ್ತಾ? ಪ್ರಕ್ರಿಯೆಗಳು ಹೇಗೆ ಸಾಗತ್ತೆ ಅಂತ?
ಖಂಡಿತ ಪ್ರತಿಮಾ, ಅಂದರೆ ಇವತ್ತೇ ಯಾವುದೇ ರೀತಿಯಾದಂಥ ಆದೇಶ ಬರುವಂಥ ಸಾಧ್ಯತೆಗಳು ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಮಾನ್ಯವಾಗಿ ಒಂದು ಆರೋಪದಲ್ಲಿ ಯಾವುದೇ ಆರೋಪಿ ಅರೆಸ್ಟ್ ಆದ ನಂತರ ಅವರು ಏನೋ ಅವರ ಪರವಾಗಿ ವಕೀಲರು ಅರ್ಜಿಯನ್ನು ಸಲ್ಲಿಸಿದ್ದೇ ಆದಲ್ಲಿ ಅರ್ಜಿ ಸಲ್ಲಿಸಿ ಅದು ನ್ಯಾಯಾಲಯದ ಮುಂದೆ ಬಂದಾಗ, ಅಂದರೆ ನ್ಯಾಯಾಧೀಶರ ಮುಂದೆ ಬಂದಂಥ ಸಂದರ್ಭದಲ್ಲಿ ಅಂದರೆ ಅಪೋನೆಂಟ್ ಪಾರ್ಟಿಗೆ, ಅಂದರೆ ಇದರಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಮತ್ತು SPP ಅವರಿಗೆ ಒಂದು ನೋಟಿಸನ್ನು ಜಾರಿ ಮಾಡ್ತಾರೆ. ಈ ನಿಮ್ಮ ಒಂದು ಪ್ರಕರಣದಲ್ಲಿ ಈ ಆರೋಪಿ ಈ ಜಾಮೀನನ್ನು ಕೋರಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಆತನ ವಿರುದ್ಧ ಇರುವಂಥ ಆರೋಪಗಳೇನು ಮತ್ತು ಆತನಿಗೆ ಜಾಮೀನು ಕೊಡುವಂಥ ವಿಚಾರದಲ್ಲಿ ನಿಮಗಿರುವಂಥ ಆಕ್ಷೇಪಗಳೇನು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಆಕ್ಷೇಪಣೆ ಸಲ್ಲಿಸಲಿ ಅಂತ ಅವಕಾಶವನ್ನು ಕೊಡ್ತಾರೆ. ಆ ಸಂಬಂಧಪಟ್ಟಂತೆ ಆ ಆರೋಪಿಯ ವಿರುದ್ಧ ಇರುವಂಥ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಒಂದು ವಿಸ್ತೃತವಾದಂಥ ಆಕ್ಷೇಪಣೆ ಸಲ್ಲಿಸಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅವರು ಬಂದು ವಾದವನ್ನು ಮಾಡಬೇಕು. ಅವರಿಗೆ ಜಾಮೀನನ್ನು ಕೊಡಬಾರ್ದು, ಯಾವ ಯಾವ ಕಾರಣಕ್ಕೆ ಜಾಮೀನನ್ನು ಕೊಡಬಾರ್ದು ಮತ್ತು ಅವರು ಇರುವಂಥ ಆರೋಪಗಳೇನು ಮತ್ತು ಜಾಮೀನು ಕೊಟ್ಟರೆ ಇಡೀ ಪ್ರಕರಣದ ಮೇಲೆ ಏನೆಲ್ಲ ಸಮಸ್ಯೆಗಳಾಗುತ್ತೆ, ಈ ನಿಟ್ಟಿನಲ್ಲಿ ಅವರು ವಾದವನ್ನು ಮಂಡಿಸಬೇಕು. ಹಾಗಾಗಿ ಆ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಏನೋ ಒಂದು ನೋಟಿಸನ್ನು ಕಳೆದ ಅಂದರೆ ಶನಿವಾರ ನೀಡಲಾಗಿತ್ತು. ಆದರೆ ಆ ನೋಟಿಸ್ ಪ್ರತಿಯಾಗಲಿ ಅಥವಾ ಸುನೀಲ್ ಕುಮಾರ್ darshan ಪರ ವಕೀಲರು ಸಲ್ಲಿಸಿರುವಂತಹ ಒಂದು ಅರ್ಜಿಯ ಪ್ರತಿಯೇ ಅವರಿಗೆ ಸಿಕ್ಕಿಲ್ಲ ಇನ್ನು ಅನ್ನುವಂಥ ಮಾಹಿತಿಗಳು ಇರುವಂಥದ್ದು. ಹಾಗಾಗಿ ಆ ಅರ್ಜಿಯ ಪ್ರತಿಯನ್ನು ತೆಗೆದುಕೊಂಡು ಅದರಲ್ಲಿ ಯಾವ ಕಂಟೆನ್ಷನ್ ಇಟ್ಟುಕೊಂಡು ಜಾಮೀನನ್ನು ಕೊಡಿ ಅಂತೇಳಿ ಮನವಿಯನ್ನು ಮಾಡ್ತಾರೆ. ಅದಕ್ಕೆ ಕೌಂಟರ್ ಆಗಿ ಪೊಲೀಸರ ಬಳಿ ಮತ್ತು SP ಬಳಿ ಇರುವಂಥ ಅಂಶಗಳನ್ನ ಇಟ್ಟುಕೊಂಡು ಆಕ್ಷೇಪಣೆ ಸಲ್ಲಿಸಬೇಕು.
Right,
ಹಾಗೆ ಆಕ್ಷೇಪಣೆ ಸಲ್ಲಿಕೆ ಆದರೂ ಕೂಡ ಅದರ ಮೇಲೆ ಒಂದು ವಿಸ್ತೃತವಾದಂಥ ಓರಲ್ ಆರ್ಗ್ಯುಮೆಂಟ್ ನಡಿಬೇಕಾಗುತ್ತೆ.
okay,
ಆ ಓರಲ್ ಆರ್ಗ್ಯುಮೆಂಟನ್ನು ಕೇಳಿದ ನಂತರವಷ್ಟೇ ನ್ಯಾಯಾಲಯ ಒಂದು ಆದೇಶವನ್ನು ಮಾಡಬೇಕು. ಹಾಗಾಗಿ ಆ ಎಲ್ಲ ಪ್ರಕ್ರಿಯೆಗಳು ಮುಗಿಬೇಕಂದ್ರೆ ಕನಿಷ್ಠ ಇನ್ನೂ ಒಂದು ವಾರಗಳ ಸಮಯಾವಕಾಶ ಬೇಕಾಗ್ಬೋದು ಅನ್ನುವಂಥದ್ದು. ಸೊ ಇವತ್ತಿನ ವಿಚಾರ ಏನು, SPP ಅವರು ಬರ್ತಾರಾ, ಆಕ್ಷೇಪಣೆ ಸಲ್ಲಿಸ್ತಾರಾ, ಸಮಯಾವಕಾಶವನ್ನು ಕೇಳ್ತಾರಾ, ಈ ಮಟ್ಟದ ಕುತೂಹಲ ಮಾತ್ರ ಇರುವಂತಹದ್ದು ಪ್ರತಿಮಾ.
right. ನಿಜ, ಕುತೂಹಲ ಖಂಡಿತ ಇದೆ Ramesh. Thank you so much ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.